ಡೆಲ್ಲಿಯಲ್ಲಿ ಅಧಿಕೃತವಾಗಿ ಬಿಜೆಪಿ ಸೇರ್ಪಡೆ
ಆಗಿದ್ದಾರೆ ಮೇಡಮ್.
ಆಗ್ಯಾರ ಈಗ
Jagadish Shettar ಅವರು ಆಗಿದ್ದಾರೆ.
ಹಾ, ಆಗಿದ್ದಾರೆ ಆಗಿದ್ದಾರೆ
ಪಕ್ಕಾ.
ಹಾ, ಪಕ್ಕ ಆಗಿದ್ದಾರೆ.
ಮತ್ತು ದೆಹಲಿಯಲ್ಲಿ ಬಿಜೆಪಿಗೆ ಸೇರಿದ್ದಾರೆ ಮೇಡಮ್. ಅಮಿತ್ ಶಾ ಅವ್ರ ಜೊತೆ ಮಾತಾಡಿ ಮತ್ತೆ ಯಡಿಯೂರಪ್ಪ
ಆ ನಾನಿವತ್ತು ಬೆಳಗ್ಗೆಯಿಂದ ಕಾರ್ಯಕ್ರಮದಲ್ಲಿ ಇದ್ದೀನಿ. ತಾವುಗಳು ಹೇಳ್ತಾ ಇದ್ದೀರಿ, ಇವತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಪಕ್ಷದಲ್ಲಿರ್ತಕ್ಕಂತ ಮತ್ತು ಇವತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂತ ಜಗದೀಶ್ ಶೆಟ್ಟರ್ಜಿ ಅವರು ದಿಲ್ಲಿಯಲ್ಲಿ ಪ್ರವೇಶ ಮಾಡಿದಾರೆ ಅಂತ ಸುದ್ದಿ ನಿಮ್ಮಿಂದ ಗೊತ್ತಾಯ್ತು. ಹಾಗಾಗಿ ಒಂಥರ ಖುಷಿ ಆಗ್ತದೆ. ಯಾಕಂದ್ರೆ ಯಾವ ಮನೇಲಿ ಇದ್ಕೊಂಡು ಆ ಮನೆ ಸಂಸ್ಕೃತಿ ಏನಿತ್ತು, ಹೊರಗಡೆ ಹೋದ್ಮೇಲೆ ಏನ್ ತೊಂದರೆಗಳಾಗ್ತವೆ ಅನ್ನೋದು ಹೊರಗಡೆ ಹೋದ್ಮೇಲೆನೆ ಗೊತ್ತಾಗೋದು. ಹಾಗಾಗಿ ಮತ್ತೆ ಮರಳಿ ಅವರು ನಮ್ಮ ಮನೆಗೆ ಪ್ರವೇಶ ಮಾಡಿರೋದು ತುಂಬಾ ಖುಷಿ ಕೊಡುವಂತದ್ದು. ಹೈಕಮಾಂಡ್ಗೂ ಕೂಡ ಭೇಟಿಯಾಗಿ ಪ್ರವೇಶ ಮಾಡಿದ್ದಾರೆ ಅಂತಂದ್ರೆ ಬಹಳ ಸಂತೋಷ ತಂದಿದೆ. ಎಂ ಪಿ ಇಲೆಕ್ಷನ್ ಅಲ್ಲೂ ಕೂಡ ಇದರ ಪರಿಣಾಮ ತುಂಬಾ ಒಳ್ಳೇದಾಗ್ತದೆ.
ಲಕ್ಷ್ಮಣ್ ಸವದಿ ಅವರು ಕೂಡ ಸೇರೋ ಸಾಧ್ಯತೆ ಇದೆ. ಲಕ್ಷ್ಮಣ್ ಸವದಿ ಅವರು ಕೂಡ ಬಿಜೆಪಿ ಸೇರೋ ಸಾಧ್ಯತೆ
ಅದನ್ನ ಕಾದು ನೋಡ್ಬೇಕು. ಒಬ್ರಂತೂ ಹಿರಿಯರು ಮನೆ ಹೊರಗಡೆ ಹೋಗಿ ಒಳಗಡೆ ಬಂದಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಕಾದು ನೋಡೋಣ,
ಇದೆ.
ಲಕ್ಷ್ಮಣ್ ಸವದಿ.
ಮೇಡಮ್
ಅದೇ ಕಾದು ನೋಡೋಣ ಅಂತ ಹೇಳಿ
ಮೇಡಮ್ ಮೇಡಮ್ ಈಗ ಬಿಜೆಪಿಯಿಂದ ಕಾಂಗ್ರೆಸ್ ಮತ್ತೆ ಯಾರು ಬರೋ ಸಾಧ್ಯತೆ ಇದೆ?
ಈಗ ನಾವು ನೋಡ್ತಾ ಹೋಗ್ಬೇಕು. ನಾನ್ ಹೇಳೋದ್ರು ತಪ್ಪತ್ತದು, ಯಾಕಂದ್ರೆ ಕಾಲ ನೋಡ್ತಾ ಹೋಗ್ಬೇಕು. ನೋಡ್ತಾ ಹೋದಂಗೆ ನಮಗ್ ಗೊತ್ತಾಗ್ತದೆ ಯಾರ್ಯಾರು ಬಹಳಷ್ಟು ಜನ ಬರೋರಿದ್ದಾರೆ ಅಥವಾ ಬರ್ತಾರೆ ಅನ್ನೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.